ಸರ್, ಇವತ್ತು ನಾನು ಖುಷಿಯಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ, ತೃಪ್ತಿಯಾಗಿದ್ದೀನಿ. ನಾನು ಈ ಈ ಈ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ತೃಪ್ತಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ. ನನಗೆ ಯಾವ ಕೊರಗೂ ಇಲ್ಲ, ನನ್ನ ಫ್ಯಾಮ್ಲಿ ನನಗೆಲ್ಲ. Thank you, thank you, thank you, thank you,
ಅಯ್ಯೋ, ಇಲ್ಲಿ ನೋಡಿ ನಟಿಗೆ ಬಂತು. ನಾನೇ ತೆಗೆದ್ಬಿಡಿ ದೃಷ್ಟಿ.
thank you sir.
ಚೆನ್ನಾಗಿರಿ.
ನನ್ನ ಅಣ್ಣ ತುಂಬ ಪ್ರೀತಿಸ್ತಾರೆ, ನನ್ನ ಅತ್ತಿಗೆ ತುಂಬ ಪ್ರೀತಿಸ್ತಾರೆ, ನನ್ನ ಅಕ್ಕ ಪ್ರೀತಿಸ್ತಾರೆ, ನನ್ನ ಇನ್ನೊಬ್ಬ ಬ್ರದರ್ ಪ್ರೀತಿಸ್ತಾರೆ, ಅವ್ರ ಮಿಸಸ್ ಪ್ರೀತಿ, ಆ ಮಕ್ಕಳೆಲ್ಲ ನನ್ನ ಮಕ್ಕಳು ಸರ್.
Very nice, nice.
ಅವ್ರು ಎಲ್ಲಿ ಹೋದ್ರೂ ನನ್ನ ಫ್ಯಾಮ್ಲಿ ಹೇಳ್ತೀನಿ ಸರ್, ಇದೊಂದು ಸ್ಮಾಲ್ ನಾನು ಹಂಚ್ಕೋಬೇಕು ನನ್ನ ಸಂತೋಷನ.
Please.
ನನ್ನ ಅಣ್ಣನ ಮಕ್ಕಳು, ನನ್ನ ಅಕ್ಕನ ಮಗಳು ಎಲ್ಲರೂ ನನ್ನನ್ನು ಎಲ್ಲೂ ಇವ್ರು ನನ್ನ ಅತ್ತೆ, ಇವ್ರು ನಮ್ಮ ಚಿಕ್ಕಮ್ಮ ಅಂತ ಹೇಳಲ್ಲ ಸರ್, ನಮ್ಮಮ್ಮ ಅಂತ ಹೇಳ್ತಾರೆ ಸರ್.
Wow,
ನಾನಿವತ್ತೇನಾದರೂ ಒಂದು ಹೇಳಿದ್ರೆ ಆ ಗೆರೆ ದಾಟಲ್ಲ ಸರ್ ನನ್ನ ಮನೆಯಲ್ಲಿ.
wow.
ಎಷ್ಟೋ ಜನ ನೋಡಿದ್ದೀನಿ ಸರ್, ಸಂಪಾದನೆ ಮಾಡೋ ಹೀರೋಯಿನ್ಸ್ನ ನೋಡಿದ್ದೀನಿ, ಅವ್ರ ಫ್ಯಾಮ್ಲಿಗಳನ್ನ ನೋಡಿದ್ದೀನಿ ನಾನು. ಅವ್ರನ್ನ ಎಲ್ಲ ಆದಮೇಲೆ ಅವ್ರನ್ನ ಯಾವ ಥರ ಟ್ರೀಟ್ ಮಾಡಿದ್ದಾರೆ ಅನ್ನೋದು ನೋಡಿದರೆ, ಆದರೆ ಇವತ್ತು ನನ್ನನ್ನು ನನ್ನ ಫ್ಯಾಮ್ಲಿ ಮಹಾರಾಣಿ ಥರ ಇಟ್ಟಿದ್ದಾರೆ ಸರ್.